ವಿವಿಧ ಜಾತಿಗಳ ದೇವತೆಗಳೂ ಇಲ್ಲಿ ಸಂಬಂಧಿಗಳು ಎನ್ನುವುದು ವಿಶೇಷ. ಕಾಳಮ್ಮ ಆಚಾರ್ಯಗಳ ದೇವತೆ, ದೇವಾಂಗರ ಬನಶಂಕರಿಯಮ್ಮ, ದಲಿತರ ಹಟ್ಟಿಮಾರಮ್ಮ ಇವರೆಲ್ಲರೂ ಸಹೋದರಿಯರು ಎಂದು ಸಿದ್ದಲಿಂಗಯ್ಯ ವಿವರಿಸುತ್ತಾರೆ. ಕೆಲವು ಹಳ್ಳಿಗಳಲ್ಲಿ ಆಂಜನೇಯ ಇವರುಗಳ ಸಹೋದರ. ಹಬ್ಬಗಳ ಸಮಯದಲ್ಲಿ ತಮ್ಮ ಸಹೋದರರು ಅಥವಾ ಸಹೋದರಿಯರು ಸಮಯಕ್ಕೆ ಬರದಿದ್ದಾಗ ದೇವತೆಗಳು ಅಳುತ್ತಾರೆ. ಇಲ್ಲಿ ತಂಗಿ ಕರಿಯಮ್ಮ ಬರಲಿಲ್ಲ ಎಂದು ಕಣ್ಣೀರ ಮಿಡಿಯುವ ವೀರಾಂಜನೇಯ ಇದ್ದಾನೆ. ಅರೆ ಡೋಲಿನಬ್ಬರಕ್ಕೆ ಮುಗಿಲುದ್ದ ನೆಗೆದು ಕೇಕೆಯನ್ನು ಹಾಕುತ್ತ ಕುಣಿದು ಕುಪ್ಪಳಿಸಿ ಇನ್ನೂ ಬರಲಿಲ್ಲ ಎಂದು ತಂಗಿ ಕರಿಯಮ್ಮ ಕಣ್ಣೀರ ಮಿಡಿಯುವನು ವೀರಾಂಜನೇಯ. ಇಂತಹ ಜನರ ನಡುವೆಯೇ ಇರುವ, ಅವರಂತೆಯೇ ಸರಳವಾಗಿ ದೀನವಾಗಿ ಕಾಣಿಸುವ, ಅವರುಡುವುದನ್ನೇ ಉಡುವ, ಅವರು ತಿನ್ನುವುದನ್ನೇ ತಿನ್ನುವ, ಅವರೊಂದಿಗೆ ಕುಣಿಯುವ, ಹೆಚ್ಚಿನದಕ್ಕಾಗಿ ಅವರನ್ನು ಕಾಡದ ಬೇಡದ ಬರಿಗಾಲಿನಲ್ಲಿ ನಡೆಯುವ ಭಕ್ತಾದಿಗಳ ಬವಣೆಗೆ ಸ್ಪಂದಿಸುತ್ತಾ ಅವರೊಡನೆಯೇ ಒಂದಾಗಿ ಬಾಳುವ ಜನಪದ ದೇವತೆಗಳ ಜೀವಂತಿಕೆಯನ್ನು ಇಲ್ಲಿ ಕಾಣಿಸುತ್ತಾರೆ.